Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮಂಗಳವಾರ ಬಂದು ನಮಗೆ ಮಕರ ಸಂಕ್ರಾಂತಿ ಬಂದಿದೆ. ಮಕರ ಸಂಕ್ರಾಂತಿ 3 ದಿನಗಳ ಆಚರಣೆಯನ್ನು ಮಾಡ್ತೀವಿ ಸ್ನೇಹಿತರೆ. ಕೆಲವು ಪ್ರಾಂತ್ಯಗಳಲ್ಲಿ ಅವರದೇ ಆದಂಥ ಒಂದು ಪದ್ಧತಿಗನುಗುಣವಾಗಿ ಮಾಡ್ತಾರೆ. ಎಲ್ಲ ರೀತಿಯಲ್ಲೂ ಮೊದಲ ಕಾಲದಲ್ಲಿ ಎಲ್ಲನೂ ರೈತರು ಬೆಳೆದಂಥ ಬೆಳೆಗಳನ್ನು ಮನೆಗೆ ತರುವಂಥ ಸಂದರ್ಭ ಹಾಗೂ ಆ ಸಮಯದಲ್ಲಿ ರಾಶಿ ಮಾಡಿ ಅದನ್ನು ಕೆಲವು ಕಾಲು ಭಾಗದಷ್ಟು ಅದರಲ್ಲಿ ಎಲ್ರಿಗೂ ದಾನ ಧರ್ಮ ಮಾಡುವಂಥದ್ದು, ಇಲ್ಲದೆ ಇರುವಂಥವ್ರಿಗೆ ಹಾಗೂ ದೇವಸ್ಥಾನಗಳಿಗೆ ಈ ರೀತಿ ಸ್ನೇಹಿತರೆ. ಅದರ ಸಂಕೇತ ಏನು ಅಂದರೆ ನಮಗೆ ಇರುವುದನ್ನು ಎಲ್ರಿಗೂ ಹಂಚುವಂಥದ್ದು, ಅದು ಇನ್ನೂ ದುಪ್ಪಟ್ಟಾಗುವಂಥದ್ದಾಗುತ್ತೆ. ಅದಕ್ಕೋಸ್ಕರ ನಿಮಗೆ ಏನು ಸಾಧ್ಯ ಆಗುತ್ತೋ ಅದನ್ನು ನೀವು ನಾಳೆ ಒಂದು ದಾನ ಮಾಡುವ ಮುಖಾಂತರ ಎಲ್ಲ ರೀತಿಯಲ್ಲೂ ನಿಮಗೆ ಕಷ್ಟಗಳು ಕಳೆದೋಗಿ ಸುಖ, ಶಾಂತಿ, ಸಮೃದ್ಧಿ ಹಾಗೂ ಅಭಿವೃದ್ಧಿ ಅನ್ನೋದು ನಿಮಗೆ ತಂದುಕೊಡ್ಲಿ ಅಂತ ಕೇಳ್ಕೊಳ್ತೀನಿ. ಈಗ ನಾವು ಆ ದಿನಗಳಲ್ಲಿ ನೋಡಿ ಉದ್ದಿನ ಕಾಳನ್ನು ದಾನ ಮಾಡೋದು ಹಾಗೆ ಮೊಸರು ದಾನ ಮಾಡೋದು ತುಂಬ ಒಳ್ಳೆಯದು. ಮಂಗಳವಾರ ಅದು ಮಕರ ಸಂಕ್ರಾಂತಿಯ ದಿನ ನೀವು ಇದನ್ನು ಮಾಡಿ ನೋಡಿ. ಹಾಗೆ ಕೆಲವೊಂದು ಪದಾರ್ಥಗಳನ್ನು ನಾವು ಏನು ಅಡುಗೆ ಮಾಡಿಕೊಳ್ಬಾರ್ದು. ದಾನ ಮಾಡುವಂಥದ್ದು ನಮ್ಮನ್ನು ಎಲ್ಲೋ ತಗೊಂಡೋಗಿ ಕೂರಿಸುತ್ತೆ ಸ್ನೇಹಿತರೆ. ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಹಾಗೆ ಮಕರ ಸಂಕ್ರಾಂತಿಯ ದಿನ ಸೂರ್ಯನಾರಾಯಣ ಮಕರ ರಾಶಿಗೆ ಪ್ರವೇಶ ಮಾಡುವಂಥದ್ದು. ಅದಕ್ಕೋಸ್ಕರ ಸೂರ್ಯನಾರಾಯಣನನ್ನು ಬೆಳಗ್ಗೆ ಎದ್ದು ನೀವು ಕೆಲವೊಬ್ಬರು ಸೂರ್ಯ ನಮಸ್ಕಾರ ಮಾಡ್ತಾರೆ, ಆರ್ಘ್ಯ ಬಿಡ್ತಾರೆ ಹಾಗೂ ಅವರವರ ಒಂದು ಯಾವ ರೀತಿ ಮಾಡ್ಕೊಳ್ತಾ ಇರ್ತಾರೆ ಬೆಳಗ್ಗೆ ರೊಟೀನ್ ಆ ಥರ ನೀವು ಮಾಡಿಕೊಳ್ಬಹುದು. ಹಾಗೆ ಮನೆಯೆಲ್ಲ ಶುಚಿ ಮಾಡಿ ನಾವು ಈ ಪರಿಹಾರವನ್ನು ತಪ್ಪದೆ ಮಕರ ಸಂಕ್ರಾಂತಿಯ ದಿನ ಯಾರು ಮಾಡ್ಕೊಳ್ತಾರೋ ಅವರ ಮನೆಗೆ ಲಕ್ಷ್ಮೀದೇವಿ ಪ್ರವೇಶ ಮಾಡ್ತಾಳೆ. ಆ ದಿನ ಕೆಲವೊಂದು ಚಿಕ್ಕ ಚಿಕ್ಕ ವಸ್ತುಗಳನ್ನು ಮನೆಗೆ ಕೊಂಡ್ಕೊಂಡು ಬನ್ನಿ. ಲಕ್ಷ್ಮೀದೇವಿಗೆ ತುಂಬ ಪ್ರೀತಿಕರ ಏಲಕ್ಕಿ ಹಾಗೂ ಜೀರಿಗೆ ಸ್ನೇಹಿತರೆ ನಮ್ಮ ಮನೆಯಲ್ಲಿ ಇದೆ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ, 5-5 ರೂಪಾಯಿಂದು ಪ್ಯಾಕೆಟ್ ಬರುತ್ತಲ್ವ, ಆ ಥರ ಪ್ಯಾಕೆಟನ್ನು ನೀವು ತಗೊಂಡು ಬನ್ನಿ. ಹಾಗೂ ನೋಡಿ ಈ ಕೆಂಪು ಬಳೆಗಳು ಬರುತ್ತಲ್ವ, ಕೆಂಪು ಬಳೆಗಳನ್ನು ಈ ಜೀರಿಗೆ ಹಾಗೂ ಇದನ್ನು ನೀವು ಯಾವುದು ನಿಮಗೆ ಸಾಧ್ಯ ಆಗುತ್ತೋ ಅದನ್ನು ಕೊಂಡುಕೊಂಡು ಬನ್ನಿ. ಮನೆಯಲ್ಲಿ ನಿಮ್ಮ ಕೋ ಸಿಸ್ಟರ್ಸು ಅಥವಾ ನಾದಿನಿ, ಚಿಕ್ಕಮ್ಮ ಈ ಥರ ಯಾರಿದ್ದರೂ ಕೂಡ ಅವರಿಗೆ ನೀವು ಬಳೆಯನ್ನು ಕೊಟ್ಟು ನೀವು ಕೂಡ ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು. ಆ ಒಂದು ಮಂಗಳವಾರ ನೀವು ಹಸಿರು ಕಲ್ಲರಿನ ಬಟ್ಟೆಗಳನ್ನು ಹಾಕ್ಕೊಳ್ಳೋದು ಕೂಡ ತುಂಬ ಚೆನ್ನಾಗಿರುತ್ತೆ. ಬ್ಲ್ಯಾಕನ್ನು ಬಿಟ್ಟು ನೀವು ಇನ್ನು ಯಾವ ಕಲರಾದರೂ ಹಾಕ್ಕೊಳ್ಬಹುದು, ಆದರೆ ಗ್ರೀನ್ ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು. ನಿಮ್ಮ ಹೊಸ್ತಿಲ ಬಳಿ ಏನು ಮಾಡ್ತೀರಾ ಅಂದರೆ ಈ 2 ತೊಟ್ಟು ಹಾಲನ್ನು ಹಾಕಿ ಸ್ನೇಹಿತರೆ. ಸಂಧ್ಯಾಕಾಲದಲ್ಲಾದರೂ ಹಾಕಿ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಹಾಕಿ, ಎರಡೆರಡು ತೊಟ್ಟು ಸಾಕು. ಆ ಥರ ಏನಾದರೂ ಹಾಕಿದ್ರೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಆ ತಾಯಿ ಬರ್ತಾಳೆ, ಶ್ರೀಮನ್ನಾರಾಯಣ ಸಮೇತ. ಇನ್ನು ನೋಡಿ, ಈ ಒಂದು ಬಟ್ಲಲ್ಲಿ ನೀವು ಕಲ್ಲುಪ್ಪನ್ನು ಹಾಕ್ಕೊಳ್ಳಿ. ನಿಮ್ಮ ಒಂದು ಮನೆಯಲ್ಲಿ ಪರಿಹಾರಕ್ಕೆ ಅಂತಲೇ ತೆಗೆದಿಟ್ಕೊಂಡಿದ್ರೆ ಅದನ್ನೇ ಬಳಸ್ಕೊಳ್ಬಹುದು, ತಪ್ಪೇನೂ ಇಲ್ಲ. ಅದ್ರ ಮೇಲೆ ನೀವು 5 ರೂಪಾಯಿ ಕಾಯಿನನ್ನು ಇಡಬೇಕು. ಮತ್ತು 2 ಬೆಳ್ಳುಳ್ಳಿ ಎಸಳು ಬರುತ್ತಲ್ವ, ಅದನ್ನು ಇಡಬೇಕಾಗುತ್ತೆ. ಹಾಗೂ ಲವಂಗ ಬಂದು 3 ಮೊಗ್ಗಿರಬೇಕು ಸ್ನೇಹಿತರೆ. ಈ ಮೊಗ್ಗಿರುವಂಥ ಲವಂಗವನ್ನು ಇದು ಎಲ್ಲ ನೀವು ಯಾವಾಗ ಮಾಡಬೇಕು ಅಂದರೆ ಸಂಧ್ಯಾಕಾಲದಲ್ಲಿ ಒಂದು 7-8 ಗಂಟೆ ಆದರೂ ಕೂಡ ಪರವಾಗಿಲ್ಲ, ಮಾಡ್ಕೊಳ್ಳಿ ರಾತ್ರಿ ಸಮಯಕ್ಕೆ. ಇನ್ನು ತುಳಸಿ ಮೊದಲೇ ನೀವು ಒಂದು ಎಲೆಗಳನ್ನು ತೆಗೆದಿಟ್ಕೊಂಡಿರಿ. ಪೂಜೆ ಏನಾದರೂ ಮಾಡುವಂಥ ತುಳಸಿ ಮಾತ್ರ ಇದೆ ಅನ್ನೋದಾದರೆ ಅದರಲ್ಲಿ ಯಾವುದೇ ಕಾರಣಕ್ಕೂ ತೆಗೆಯೋದಕ್ಕೆ ಹೋಗಬೇಡಿ, ಬೇರೆ ತುಳಸಿಯನ್ನು ನೀವು ತಗೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಪರಿಹಾರಕ್ಕೆ ಒಂದು 5 ಎಲೆಗಳನ್ನು ಇದರಲ್ಲಿ ಹಾಕಿಬಿಟ್ಟಿದ್ದೆ. ಸಂಕಲ್ಪ ಮಾಡಿಕೊಂಡು ಕೇಳ್ಕೊಳ್ಳಿ, ತಾಯಿ ನಮಗೆ ಈ ರೀತಿ ಸಾಲಗಳಿದೆ, ಈ ಕಷ್ಟಗಳನ್ನು ನಿವಾರಣೆ ಮಾಡಿ ಸಾಲ ಎಲ್ಲ ತೀರಿಸಿ ಸಾಲ ಕೊಡುವ ಮಟ್ಟಕ್ಕೆ ನಾವು ಕೂಡ ಬೆಳಿಬೇಕು. ನಮ್ಮ ಮನೆಯಲ್ಲಿ ಇರುವ ಎಲ್ಲ ಒಂದು ಸಕಾರಾತ್ಮಕ ಶಕ್ತಿಗಳು ಹಾಗೇ ಸ್ಥಿರವಾಗಿ ಇರಬೇಕು, ನಕಾರಾತ್ಮಕ ಶಕ್ತಿ ಏನಿರುತ್ತೋ ಅದೆಲ್ಲ ಹೋಗಬೇಕು ಅಂತಂದ್ಬಿಟ್ಟು ನಿಮ್ಮ ಒಂದು ಕಷ್ಟಗಳು ಏನಿರುತ್ತೆ ನೋಡಿ, ಅದನ್ನೆಲ್ಲ ನೀವು ಈ ಒಂದು ದಿನದಲ್ಲಿ ಕೇಳ್ಕೊಳ್ಳಿ. ದೀಪಕ್ಕೆ ತಪ್ಪದೆ ನಾಳೆ ಏಲಕ್ಕಿ ತಗೊಂಡು ಬನ್ನಿ, ಒಂದು 5 ರೂಪಾಯಿ ಪ್ಯಾಕೆಟು ಅಂತ ಹೇಳಿದೆ ಅಲ್ವಾ, ಅದು ತಗೊಂಡು ಬಂದಾಗ ಸ್ನೇಹಿತರೆ ನೀವು ಆ 2 ಏಲಕ್ಕಿಯನ್ನು ದೀಪಕ್ಕೆ ಹಾಕಿ ಹಾಗೂ 2 ಏಲಕ್ಕಿಯನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡಿದ್ದೆ ಸಂಕಲ್ಪ ಮಾಡಿಕೊಂಡು ಎಷ್ಟು ಸಮಸ್ಯೆಗಳಿದೆಯೋ ಹಣಕಾಸಿನ ಸಮಸ್ಯೆಗೆ ಬೇಗ ಬಗೆಹರಿಯುವಂಥದ್ದು ಒಂದು ದಾರಿ ಅನ್ನೋದು ನಿಮಗೆ ಕಾಣಿಸುವಂಥದ್ದಾಗುತ್ತೆ. ಕೈಯಲ್ಲಿ ಇಟ್ಕೊಂಡು ಕೇಳಿಕೊಂಡು ನಮಗೆ ಈ ರೀತಿ ಸಮಸ್ಯೆಗಳಿದೆ ಅಂತ ಹೇಳಿಬಿಟ್ಟು ಲಕ್ಷ್ಮೀದೇವಿ ಫೋಟೋ ಇದ್ದರೆ ಆ ಪಾದದ ಮುಂದೆ, ಆ ತಾಯಿಯ ಪಾದದ ಮುಂದೆ ಈ 2 ಏಲಕ್ಕಿಗಳನ್ನು ಇಟ್ಬಿಡಿ. ಇಟ್ಬಿಟ್ಟು 24 ಗಂಟೆ ಇರಲಿ ಸ್ನೇಹಿತರೆ ಅದು. ಅದಾದಮೇಲೆ ನೀವು ತೆಗೆದುಬಿಟ್ಟಿದ್ದೆ ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಳಿ. ಯಾವಾಗಲೂ ಅಷ್ಟೇ, ಕೆಲವೊಬ್ಬರು ನಮಗೆ ಈ ಕಲ್ಲರ್ ಆಗಿ ಬರೋದಿಲ್ಲ, ಅದಕ್ಕೋಸ್ಕರನೇ ಇದರಲ್ಲಿ ದುಡ್ಡಿರೋದಿಲ್ಲ ಅಂತ ನಾವು ಅಂದ್ಕೊಳ್ತೀವಿ. ಆ ಥರ ಏನೂ ಇರೋದಿಲ್ಲ. ಆದರೆ ನಾವು ಕೆಲವೊಂದು ಪರಿಹಾರಗಳನ್ನು ಈ ದಿನಗಳಲ್ಲಿ ಮಾಡಿಕೊಂಡು ಆ ವಸ್ತುಗಳನ್ನು ನಮ್ಮ ವಾಲೆಟಲ್ಲಿ ಅಥವಾ ಪರ್ಸಲ್ಲಿ ಅಥವಾ ಚಿನ್ನ ಇಡುವಂಥ ಜಾಗದ, ದುಡ್ಡಿಡುವಂಥ ಜಾಗದಲ್ಲಿ ಇಟ್ಕೊಂಡ್ರೆ ನಮಗೆ ಎಲ್ಲ ರೀತಿಯಲ್ಲೂ ದುಪ್ಪಟ್ಟಾಗುತ್ತೆ. ನಾವೇ ಆಶ್ಚರ್ಯ ಪಡುವ ರೀತಿಯಲ್ಲಿ ಬದಲಾವಣೆ ಅನ್ನೋದಾಗುತ್ತೆ. ಅದಾದಮೇಲೆ 24 ಗಂಟೆ ಆದಮೇಲೆ ನೀವು ಆ ಏಲಕ್ಕಿಯನ್ನು ತೆಗೆದು ನಿಮ್ಮ ವಾಲೆಟಲ್ಲಿ ಇಟ್ಕೊಳ್ಳಿ. ಇನ್ನು ಉಪ್ಪಿನ ಪರಿಹಾರ ಹೇಳಿದೆ ಅಲ್ವಾ.
ಅದನ್ನು ನೀವು ಅಷ್ಟು ವಸ್ತುಗಳನ್ನು ಅದರಲ್ಲಿ ಹಾಕ್ಬಿಟ್ಟಿದ್ದೆ ಕೇಳಿಕೊಂಡು ದೇವ್ರ ಮನೆಯಲ್ಲಿ ಪೂಜೆ ಮಾಡಿ ಆದಮೇಲೆ ಇಡಿ ಸ್ನೇಹಿತರೆ. ಎಲ್ಲೋ ಒಂದು ಕಡೆ ಒಂದು ಮೂಲೆಗಾದರೂ ನೀವು ಇಡಬೇಕಾಗುತ್ತೆ ಅದನ್ನು. ಸರಿ ಸುಮಾರು 24 ಗಂಟೆ ನಮ್ಮ ಮನೆಯಲ್ಲಿ ಇರಬೇಕು ಈ ವಸ್ತುಗಳೆಲ್ಲನೂ. ಆಗ ಆ ವಸ್ತುಗಳಲ್ಲಿ ಇರುವಂಥ ಶಕ್ತಿ ನಮ್ಮ ಮನೆಯಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಅದು ಒಂದೊಂದು ಮೂಲೆಯಲ್ಲೂ ಕೂಡ ಆ ಕೆಟ್ಟ ಶಕ್ತಿಯನ್ನು ಅಬ್ಸರ್ವ್ ಮಾಡುವಂಥದ್ದಾಗುತ್ತೆ. ಉಪ್ಪು ಅನ್ನೋದು ಯಾವಾಗಲೂ ಅಷ್ಟೇ ಬಹಳ ಸಕಾರಾತ್ಮಕವಾಗಿರುತ್ತೆ. ನೀವು ಊಟ ಮಾಡೋದಕ್ಕೂ ಮುಂಚೆ ನಿಮ್ಮ ಕೈಯಲ್ಲಿ ಸ್ವಲ್ಪ ಉಪ್ಪನ್ನು ತಗೊಂಡು ನಿಮ್ಮ ಪ್ಲೇಟಲ್ಲಿ ಹಾಕ್ಕೊಂಡಿದ್ದೆ, ಸ್ವಲ್ಪ ಹಾಕಿದ್ದೆ, ಮತ್ತು ನೀವು ಊಟ ಮಾಡಿ ನೋಡಿ, ಆಗ ನಿಮ್ಮ ಕೈಯಲ್ಲಿರುವ ನೆಗೆಟಿವಿಟಿ ಎಲ್ಲ ಹೋಗ್ಬಿಡುತ್ತೆ. ಈ ಥರ ಮಾಡಿ. ಡೈರೆಕ್ಟಾಗಿ ಯಾರಿಗೂ ಅಷ್ಟೇ ಉಪ್ಪನ್ನು ನಿಮ್ಮ ಕೈಯಿಂದ ಕೊಡೋದಕ್ಕೆ ಹೋಗಬೇಡಿ ಅಥವಾ ತಗೊಳ್ಳೋದಕ್ಕೂ ಕೂಡ ಹೋಗಬೇಡಿ. ಈ ಥರ ಸಣ್ಣ ಸಣ್ಣ ಪರಿಹಾರಗಳನ್ನು ಮಾಡಿಕೊಳ್ಳಿ. ಉಪ್ಪಿನಿಂದ ಮಾಡಿಕೊಳ್ಳುವ ಪರಿಹಾರಗಳು ನಿಮಿಷಗಳಲ್ಲೇ ನಮಗೆ ರಿಸಲ್ಟನ್ನು ಕೊಡುವಂಥದ್ದಾಗುತ್ತೆ. ಅದಕ್ಕೋಸ್ಕರ ಉಪ್ಪಿನ ಪರಿಹಾರ ಅದು ಮಂಗಳವಾರ ಮಕರ ಸಂಕ್ರಾಂತಿ ದಿನ ಮಾಡಿಕೊಳ್ಳೋದು ಮಾತ್ರ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯ ಪರಿಹಾರಗಳನ್ನು ಆಗಾಗ ನಾವು ಮಾಡ್ಕೊಳ್ತಾ ಇದ್ದರೆ ನಮ್ಮ ಕಷ್ಟಗಳು ಅಲ್ಲಲ್ಲಿಗೆ ಅದು ಒಂದು ಕಡಿಮೆ ಆಗ್ತಾ ಬರುತ್ತೆ ಸ್ನೇಹಿತರೆ. ಈ ರೀತಿ ನೀವು ಆ ಒಂದು 24 ಗಂಟೆ ಆದಮೇಲೆ ನೀವೇನು ಮಾಡಬೇಕು ಅಂದರೆ, ಇದೆಲ್ಲ ಅದರಲ್ಲೇ 5 ರೂಪಾಯಿ ಇರುತ್ತಲ್ವ, ಅದನ್ನು ಯಾರಿಗಾದರೂ ದಾನ ಮಾಡಿ. ಇನ್ನು ಮಿಕ್ಕಿದ ವಸ್ತುಗಳನ್ನು ಒಂದು ಕವರಲ್ಲಿ ಹಾಕ್ಬಿಟ್ಟಿದ್ದೆ. ಹೊರ್ಗಡೆ ನೀವು ಒಂದು ಡಸ್ಟ್ಬಿನ್ಗೆ ಕಸ ಎಲ್ಲ ಹಾಕ್ತಿರೋ ಅಲ್ಲಿ ಆ ಬುಟ್ಟಿಗೆ ಹಾಕಿಬಿಡಿ, ಅಷ್ಟೇ ಚೆನ್ನಾಗಿರುತ್ತೆ ರಿಸಲ್ಟ್ ಮಾತ್ರ. ಇದನ್ನು ಮಾಡ್ಕೊಂಡು ನೋಡಿ, ಎಲ್ಲ ರೀತಿಯಲ್ಲೂ ನಿಮಗೆ ಆ ತಾಯಿಯ ಅನುಗ್ರಹ ಸಿಗುತ್ತೆ ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.